ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಒನಕೆ ಓಬವ್ವ ಜಯಂತಿ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಹತ್ತನೇ ವಾರ್ಡಿನ ಮಾರಮ್ಮ ದೇವಸ್ಥಾನದಲ್ಲಿ ಮಕ್ಕಳು ಹಾಗೂ ಭಕ್ತಾದಿಗಳಿಗೆ ಸಿಹಿಯನ್ನು ವಿತರಿಸುವ ಮೂಲಕ ಕನ್ನಡ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ರವರು ಮಾತನಾಡಿ, ದೇವಸ್ಥಾನ, ಮಸೀದಿ, ಚರ್ಚು ಎಲ್ಲರೂ ಸಮಾನರೇ ಎಂಬಂತೆ ಎಲ್ಲ ಕಡೆ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ ಎಂದು ತಿಳಿಸುವ ಮೂಲಕ ಕನ್ನಡವನ್ನು ಅತಿ ಹೆಚ್ಚು ಬಳಸಬೇಕೆಂದರು. ಇದೇ ವೇಳೆ ಭಕ್ತಾದಿಗಳಾದ ಸರೋಜಮ್ಮರವರು ಮಾತನಾಡಿ, ಕಾವಲು ಪಡೆಯ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಗೆಯೇ ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾದ ಪಿ ಬಾಲೂರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ತಾಲೂಕು ಉಪಾಧ್ಯಕ್ಷರಾದ ಮಂಜುನಾಥ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಬಾಲವ್ರೆ ನೀವು ಕೊಡಿ, ಬಾಲನ ಕೈಲಿ ಒಂದು ಕೊಡಿ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಈ ಒಂದು ಅಂಗವಾಗಿ, ಹಾಗೆ ಇವತ್ತು ಒನಕೆ ಓಬಮ್ಮ ಅವರ ಜವ ಜಯಂತಿ, ಇವತ್ತು ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ನಮ್ಮ ಹತ್ತನೇ ವಾರ್ಡಲ್ಲಿರ್ತಕ್ಕಂಥ ಒಡ್ರಮಾರಮ್ಮ ದೇವಸ್ಥಾನದಲ್ಲಿ ಇವತ್ತು ನಾವು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡುವ ಮೂಲಕ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಒಂದೇ ಅನ್ನೋ ಒಂದು ನಿಟ್ಟಿನಲ್ಲಿ, ಎಲ್ಲರೂ ನಾವೆಲ್ಲ ಭಾರತಾಂಬೆಯ ಕನ್ನಡಾಂಬೆಯ ಮಕ್ಕಳಂತೆ ಎಲ್ಲರೂ ಒಂದಾಗಿ ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ಈ ದೇವಸ್ಥಾನ, ಚರ್ಚು, ಮಸೀದಿ ಈ ರೀತಿ ಎಲ್ಲ ಸ್ಥಳಗಳಲ್ಲೂ ಕೂಡ ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮವನ್ನು ಕೊಡುವ ಮೂಲಕ ಈ ಕನ್ನಡ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಮಾಡ್ತಾ ಇದ್ದೇವೆ. ಎಲ್ಲರ ಎಲ್ಲರೂ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಅತಿ ಹೆಚ್ಚು ಕನ್ನಡ ಬಳಸುವ ಮೂಲಕ ಕನ್ನಡ ಉಳಿಸಿ ಅಂತ ಈ ಸಂದರ್ಭದಲ್ಲಿ ಹೇಳುವ ಮೂಲಕ ಎಲ್ಲರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೊಡ್ತೀನಿ. ಸಿರಿಗನ್ನಡಂಗೆ, ಸಿರಿಗನ್ನಡಂಬಾಳ್ಗೆ, ಜೈ ಕನ್ನಡಾಂಬಿಕೆ.
ಎಲ್ಲ ಕಡೆಗೂ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ನಮ್ಮ ಹಳ್ಳಿಕೆರೆಯಲ್ಲಿ ಮಾಡ್ತಾ ಇದ್ದಾರೆ.
ಬನ್ನಿ ಬನ್ನಿ, ಬರಲ್ಲ.
ಅಧ್ಯಕ್ಷರಾದ ಅಬ್ದುಲ್ ರಹ್ಮಾ ಅಬ್ದುಲ್ ಮಾಲಿಕ್ ಅವರು ಬಂದಿದ್ದಾರೆ.
ಮಾಲಿಕ್
ಇವತ್ತು ಉದ್ಘಾಟನೆಯನ್ನು ಮಾಡ್ತಾರೆ. ಅಧ್ಯಕ್ಷರು, ಉಪಾಧ್ಯಕ್ಷರು ಮಂಜುನಾಥ್, ತಾಲೂಕು ಪಂಚಾಯತಿ ಮಂಜುನಾಥ್ ಇವರು ಬಂದು ಜಿಲ್ಲಾ ಕಾರ್ಯದರ್ಶಿ ಅಬ್ದುಲ್ ರಶೀದ್ ಅವರು ಬಂದಿದ್ದಾರೆ.
ಮಂಜುನಾಥ್, ಮಂಜುನಾಥ್ ತಾಲೂಕು ಮಂಜುನಾಥ್, ಇವರು ಜಿಲ್ಲಾ ಕಾರ್ಯಾಧ್ಯಕ್ಷ ಅಬ್ದುಲ್ ರಶೀದ್
ಇವತ್ತು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಹತ್ತನೇ ವಾರ್ಡ್ ಹಳ್ಳದಕೇರಿಯಲ್ಲಿ. ಯಶಸ್ವಿಯಾಗಲಿ ಎಂದು ನಾನು ಎಲ್ಲರ ಮುಂದೆ ಕೇಳ್ಕೊತೇನೆ.
ಬನ್ನಿ.
ದಿನ ಕಾವಲು ಪಡೆ ವತಿಯಿಂದ ರಾಜ್ಯೋತ್ಸವ ಅಂಗವಾಗಿ, ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಈ ದೇವಸ್ಥಾನದ ಹತ್ರ ಒಂದು ಮಕ್ಕಳಿಗೆ ಸ್ವೀಟ್ ಹಂಚಬೇಕು ಅಂತ ಇದು ಮಾಡಿದ್ರು. ಆ ಕಾರ್ಯಕ್ರಮನ ಇವತ್ತು ಕಾವಲು ಪಡೆಯಿಂದ ಅಬ್ದುಲ್ ಮಾಲಿಕ್ರವರು, ನಮ್ಮ ಕಾರ್ಯದರ್ಶಿ ಇವರು ರಶೀದ್ರವರು ಮತ್ತು ಇಲ್ಲಿ ಮಂಜುನಾಥ್ರವರು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ತಾಯಿ ಸನ್ನಿಧಿಗೆ ನಾವು ಮುಗಿಬೇಕು ಅಂತ ಆ ಮಕ್ಕಳಿಗೆ ಸಿಹಿ ಹಂಚೋದ್ರ ಮುಖಾಂತರ ರಾಜ್ಯೋತ್ಸವನ ಒಂದು ಚೆನ್ನಾಗಿ ನಡೀಲಿ, ಅವರು ಕಾವಲು ಪಡೆ ವತಿಯಿಂದ ಮಾಡ್ತಾ ಇದ್ದಾರೆ. ಇನ್ನೂ ಉನ್ನತವಾದ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ನಮ್ಮ ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ವತಿಯಿಂದ ಕೋರಿಕೊಳ್ಳುತ್ತೇವೆ.